ಎಸ್, Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಸರ್ಕಾರ ಪತನದ ಸೂಚನೆ ಕೊಟ್ರ ಗೃಹ ಸಚಿವ ಜಿ.ಪರಮೇಶ್ವರ್. ಸಿಎಂ ತವರಲ್ಲಿ ಗೃಹ ಸಚಿವರಿಂದ ಸ್ಫೋಟಕ ಹೇಳಿಕೆ ನೀಡಲಾಗಿದೆ. ಆದಷ್ಟು ಬೇಗ ಕಾಂಗ್ರೆಸ್ ಕಚೇರಿ ಕಟ್ಟಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಎಂಬುದಾಗಿ ಗೃಹ ಸಚಿವ ಜಿ.ಪರಮೇಶ್ವರ್ ಹೇಳಿರುವಂತದ್ದು. ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡಿದ್ರೆ ಏನೂ ಹೇಳಲಿಕ್ಕೆ ಆಗಲ್ಲ. ನಮ್ಮ ಸರ್ಕಾರ ಇರುವಾಗಲೇ ಶಂಕುಸ್ಥಾಪನೆ. ಸದ್ಯ ರಾಜ್ಯದ ರಾಜಕೀಯದಲ್ಲಿ ಕೋಲಾಹಲವನ್ನ ಸೃಷ್ಟಿ ಮಾಡಿರುವಂತದ್ದು. ಸರ್ಕಾರ ಪತನದ ಸೂಚನೆಯನ್ನ ಗೃಹ ಸಚಿವ ಜಿ.ಪರಮೇಶ್ವರ್ ಕೊಟ್ರ ಎಂಬುದಾಗಿ ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಸಿಎಂ ತವರಲ್ಲಿ ಗೃಹ ಸಚಿವರಿಂದ ಸ್ಫೋಟಕ ಹೇಳಿಕೆ ನೀಡಲಾಗಿರುವಂತದ್ದು. ಆದಷ್ಟು ಬೇಗ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡೋದಾದ್ರೆ ಏನೂ ಹೇಳಲಿಕ್ಕೆ ಆಗೋಲ್ಲ. ಬೇಗ ನಮ್ಮ ಸರ್ಕಾರ ಇರುವಾಗಲೇ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಎಂಬುದಾಗಿ ಡಾಕ್ಟರ್ ಜಿ.ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಕಾಂಗ್ರೆಸ್ ಕಚೇರಿಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿ.ಪರಮೇಶ್ವರ್ ಭಾಗಿಯಾಗಿದ್ರು. ಈ ಒಂದು ಸಂದರ್ಭದಲ್ಲಿ ಈ ರೀತಿಯ ಹೇಳಿಕೆಯನ್ನ ನೀಡಿರುವಂತದ್ದು. ಸದ್ಯ ಈ ಹೇಳಿಕೆ ರಾಜ್ಯದ ರಾಜಕೀಯದಲ್ಲಿ ಇನ್ನು ಕೋಲಾಹಲವನ್ನ ಸೃಷ್ಟಿ ಮಾಡಿರುವಂತದ್ದು. ಸಿಎಂ ತವರಲ್ಲಿ ಗೃಹ ಸಚಿವರಿಂದ ಸ್ಫೋಟಕ ಹೇಳಿಕೆ ನೀಡಲ ಆದಷ್ಟು ಬೇಗ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಿಬಿಡಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಎಂದು ಪರಂ ಒಂದು ರೀತಿಯಲ್ಲಿ ಗರಂ ಆಗಿರುವಂತದ್ದು. ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡಿದ್ರೆ ಏನೂ ಹೇಳಲಿಕ್ಕೆ ಆಗಲ್ಲ. ಬೇಗ ನಮ್ಮ ಸರ್ಕಾರ ಇರುವಾಗಲೇ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಎಂಬುದಾಗಿ ಜಿ.ಪರಮೇಶ್ವರ್ ಹೇಳಿರುವಂತದ್ದು. ಮೈಸೂರಿನ ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ಸ್ಥಳ ಪಡೆಯಲು ಸಾಕಷ್ಟು ಹೋರಾಟವನ್ನ ಮಾಡಿದ್ದೇನೆ. ಚಂದ್ರಪ್ರಭಾ ಅರಸು ಅವರ ಜೊತೆ ಸಾಕಷ್ಟು ಬಾರಿ ಮೀಟಿಂಗ್ ಅನ್ನ ಮಾಡಿದ್ದೇನೆ. ಈಗ ಶೀಘ್ರದಲ್ಲೇ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಲು ಸಿಎಂ ಹೊರಟಿದ್ದಾರೆ. ಆದಷ್ಟು ಬೇಗ ಕಟ್ಟಿಬಿಡಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಎಂಬುದಾಗಿ ಮೈಸೂರಿನಲ್ಲಿ ಡಾಕ್ಟರ್ ಜಿ.ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡೋದಾದ್ರೆ ಏನೂ ಹೇಳಲಿಕ್ಕೆ ಆಗಲ್ಲ. ಬೇಗ ನಮ್ಮ ಸರ್ಕಾರ ಇರುವಾಗಲೇ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಎಂಬುದಾಗಿ ಒಂದು ಅಚ್ಚರಿಯ ಈಗ ಜಿ ಪರಮೇಶ್ವರ್ ಹೇಳಿರುವಂತದ್ದು. ಸಿದ್ದರಾಮಯ್ಯ ಅವರ ಮೇಲೆ ಇನ್ನಷ್ಟು ಆಪಾದನೆ ಏನೋ ಆಪಾದನೆ ಮಾಡಿದ್ರು, ಅವರ ಮೇಲೆ ಏನೂ ಮಾಡ್ಲಿಕ್ಕೆ ಆಗಲ್ಲ, ಅವರು ಇನ್ನಷ್ಟು ಗಟ್ಟಿಯಾಗ್ತಾರೆ ಎಂಬುದಾಗಿ ಜಿ ಪರಮೇಶ್ವರ್ ಹೇಳಿರುವಂತದ್ದು. ಇದೇ ಸಂದರ್ಭದಲ್ಲಿ ಸರ್ಕಾರ ಪತನದ ಒಂದು ರೀತಿಯಲ್ಲಿ ಸೂಚನೆಯನ್ನ ಕೊಟ್ರ ಎಂಬುದಾಗಿ ಮುಂದಿನ ಹೇಳಿಕೆಯನ್ನ ಏನು ಗೃಹ ಸಚಿವ ಹೇಳಿರುವಂತದ್ದು. ಈ ಒಂದು ಹೇಳಿಕೆಯಿಂದ ಎಲ್ಲೋ ಒಂದು ಕಡೆ ಏನಾದ್ರೂ ಸಿಎಂ ಏನು ಒಂದು ಸರ್ಕಾರದ ಪತನದ ಮುನ್ಸೂಚನೆಯನ್ನ ಗೃಹ ಸಚಿವ ನೀಡ್ತಾ ಇದ್ದಾರಾ ಎಂಬುದಾಗಿ ಕೂಡ ಈಗ ಅನುಮಾನ ಬರ್ತಾ ಇರುವಂತದ್ದು. ಸಿಎಂ ತವರಲ್ಲಿ ಮೈಸೂರಿನಲ್ಲಿ ಗೃಹ ಸಚಿವ ಸ್ಫೋಟಕ ಹೇಳಿಕೆಯನ್ನ ನೀಡಿರುವಂತದ್ದು. ಬೇಗ ಏನು ಆದಷ್ಟು ಬೇಗ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡೋದಾದ್ರೆ ಏನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ನಮ್ಮ ಸರ್ಕಾರ ಇರುವಾಗ್ಲೇ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಕಾಂಗ್ರೆಸ್ ಕಚೇರಿಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಈ ಒಂದು ಹೇಳಿಕೆಯಿಂದ ಸದ್ಯ ರಾಜ್ಯದ ರಾಜಕೀಯದಲ್ಲಿ ಒಂದು ಸಾಕಷ್ಟು ಕೋಲಾಹಲವನ್ನ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಸಾಕಷ್ಟು ಜನ ಇದಕ್ಕೆ ಏನು ಪ್ರತಿರೋಧವನ್ನ ಕೂಡ ಹೇಳ್ತಾ ಇರುವಂತದ್ದು. ಏನು ಯಾವ ಕಾರಣದಿಂದ ಈ ರೀತಿ ಹೇಳ್ಬೋದು, ಏನಾದ್ರೂ ಒಂದು ರೀತಿಯಲ್ಲಿ ಸರ್ಕಾರ ಬೀಳುವ ಹಂತದಲ್ಲಿದ್ಯಾ, ಆದ್ರಿಂದ ಈ ರೀತಿ ಜಿ ಪರಮೇಶ್ವರ್ ಅವರ ಏನಾದ್ರೂ ಮುನ್ಸೂಚನೆಗಳನ್ನ ನೀಡಿದ್ರ ಎಂಬುದಾಗಿ ಹಲವಾರು ಪ್ರಶ್ನೆಗಳಿಗೆ ಈಗ ಗ್ರಾಸವಾಗಿರುವಂತದ್ದು ಈ ಒಂದು ಹೇಳಿಕೆ.
ಮಾನ್ಯ ಎಂ ಶಿವಣ್ಣರವರು ನಡೆದ ಮೈಸೂರು ಗ್ರಾಮಾಂತರ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾದ ಮಾನ್ಯ ಶಾ ಮತ್ತು ತಂಡದವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇಂದು ಮೈಸೂರು ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ವಿಶೇಷ ಪದಾಧಿಕಾರಿಗಳಾದ ನರೇಂದ್ರ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪದಾಧಿಕಾರಿ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರಾದಂಥ.
ಎಸ್ ಸಿಎಂ ತವರಲ್ಲಿ ಗೃಹ ಸಚಿವರಿಂದ ಸ್ಫೋಟಕ ಹೇಳಿಕೆ ನೀಡಲಾಗಿರುವಂತದ್ದು. ಒಂದು ರೀತಿಯಲ್ಲಿ ಏನಾದ್ರೂ ಸರ್ಕಾರದ ಪತನದ ಸೂಚನೆಯನ್ನ ಕೊಟ್ರ ಎಂಬುದಾಗಿ ಕೂಡ ಪ್ರಶ್ನೆ ಮೂಡ್ತಾ ಇರುವಂತದ್ದು ಇದರಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಒಂದು ರೀತಿಯಲ್ಲಿ ಏನು ಈಗ ಗೃಹ ಸಚಿವರು ಹೇಳಿಕೆಯನ್ನ ನೀಡಿರುವಂತದ್ದು, ಎಲ್ಲೋ ಒಂದ್ ಕಡೆ ನೋಡೋದಾದ್ರೆ ಸರ್ಕಾರದ ಪತನ ಏನಾದ್ರೂ ಕಂಡು ಬರ್ತಾ ಇದ್ಯಾ, ಸೂಚನೆಯನ್ನ ಈಗ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ನೀಡಿರುವಂತದ್ದ ಎಂಬುದಾಗಿ ಒಂದು ಪ್ರಶ್ನೆ ಹುಟ್ಟುತ್ತಾ ಇರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ರಾಜ್ಯದಲ್ಲಿ ನಡೀತಾ ಇದೆ ಒಂದು ರೀತಿಯಾದಂತಹ ರಾಜಕೀಯ ಬೆಳವಣಿಗೆ ಮತ್ತು ಏನು ಹಗರಣಗಳ ವಿಚಾರಗಳೇನು ಸದ್ದು ಮಾಡ್ತಾ ಇದ್ದಾವೆ ರಾಜ್ಯದಲ್ಲಿ. ಈ ಎಲ್ಲಾ ಪ್ರಕರಣಗಳ ನಡುವೆ ಈಗ ಸ್ವತಃ ಗೃಹ ಸಚಿವರಾಗಿರುವಂತಹ, ಸಂಪುಟದ ಸಚಿವರಾಗಿರುವಂತಹ ಜಿ ಪರಮೇಶ್ವರ್ ಅವರು ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಿನ್ನೆ ಆ ಮೈಸೂರಿನಲ್ಲಿ ಒಂದು ಕಾಂಗ್ರೆಸ್ ಕಚೇರಿಯಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮದಲ್ಲಿ ಸ್ಥಳ ಅಂದ್ರೆ ಕಾಂಗ್ರೆಸ್ ಕಚೇರಿನ ಬೇರೆ ಕಡೆ ಕಟ್ಟಬೇಕು ಅನ್ನೋದು ಒಂದು ಕೂಗು ಯಾವಾಗ್ಲೂ ಇದ್ದೇ ಇತ್ತು. ಅದಕ್ಕೆ ಸಹ ಇವರು ಸ್ಥಳ ನಿಗದಿಯನ್ನ ಮಾಡಿದ್ರು ಜಿ ಪರಮೇಶ್ವರ್ ಅವರು. ಆ ಚಂದ್ರ ಚಂದ್ರಪ್ರಭಾ ಅರಸು ಅವರ ಜೊತೆಗೆ ಸುಮಾರು ಬಾರಿ ಮೀಟಿಂಗ್ ಮಾಡಿ ಆ ಒಂದು ಸ್ಥಳವನ್ನ ನಿಗದಿ ಮಾಡಿ ಆ ಕಾಂಗ್ರೆಸ್ ಕಚೇರಿನ ಅಲ್ಲಿ ದೊಡ್ಡದಾಗಿ ನಿರ್ಮಾಣ ಮಾಡ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಆ ಅಲ್ಲೊಂದು ಚರ್ಚೆಯನ್ನ ಮಾಡಿ ಪದೇ ಪದೇ ಸಭೆಯನ್ನ ನಡೆಸಿ ನಾನು ಈ ಸ್ಥಳವನ್ನ ನಿಗದಿ ಮಾಡಿದ್ದೀನಿ. ನಾವಿರುವಂತಹ ಅಂದ್ರೆ ನಾವೇನು ಒಂದು ಅಧಿಕಾರದಲ್ಲಿದ್ದೀವಿ ಆ ಸಂದರ್ಭದಲ್ಲಿ ಆ ದೊಡ್ಡ ಕಟ್ಟಡವನ್ನ ಕಟ್ಬಿಡಿ, ಯಾಕೆ ಯಾವಾಗ ಏನಾಗ್ತದೆ ರಾಜಕೀಯ ಈ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳು ನೋಡಿದ್ರೆ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಹೇಳಲಿಕ್ಕೆ ಬರಲ್ಲ. ಆ ನಮ್ಮ ಅವಧಿಯಲ್ಲೇ ಈ ಒಂದು ಆ ಕಾಂಗ್ರೆಸ್ ಕಚೇರಿನ ಕಟ್ಬಿಡಿ ಅನ್ನೋ ಒಂದು ಹೇಳಿಕೆ ಇದೆಯಲ್ಲ, ಈಗ ಅದೊಂದು ರಾಜಕೀಯ ರಾಜಕೀಯವಾಗಿ ಸಾಕಷ್ಟು ಸಂಚಲನ ಮೂಡಿಸ್ತಾ ಇರುವಂತದ್ದು, ಜೊತೆಗೆ ಕೋಲಾಹಲ ಎಬ್ಬಿಸ್ತಾ ಇರುವಂತದ್ದು.
ಓಕೆ, ಈಗ ಒಂದು ರೀತಿಯಲ್ಲಿ ನೋಡೋದಾದ್ರೆ ಸಾಕಷ್ಟು ಹಗರಣಗಳು ಕಂಡು ಬರ್ತಾ ಇದೆ. ಹಾಗೆ ಜಮೀರ್ ಅಹಮದ್ ಅವರ ಹೇಳಿಕೆ ಕೂಡ ಸಾಕಷ್ಟು ಸದ್ದನ್ನ ಮಾಡಿರುವಂತದ್ದು. ಈ ಒಂದು ಎಲ್ಲಾ ವಿಷಯಗಳನ್ನ ಏನು ಮನದಲ್ಲಿಟ್ಕೊಂಡು ಈ ರೀತಿ ಗೃಹ ಸಚಿವರು ಹೇಳಿಕೆಯನ್ನ ನೀಡಿರ್ಬಹುದಾ ಅಂತ ಏನಾದ್ರು ಅನ್ಸುತ್ತಾ ನರಸಿಂಹಮೂರ್ತಿ?
ಖಂಡಿತವಾಗ್ಲು. ಯಾಕೆಂದ್ರೆ ಈಗ ಸಾಲು ಸಾಲು ಹಗರಣಗಳು ಈಗ ಕಾಂಗ್ರೆಸ್ ಪಡೆಗಳ ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದು ರೀತಿಯಾಗಿ ನುಂಗಲಾರದ ತುತ್ತಾಗಿ ಪರಿಣಮಿಸಿರುವಂತದ್ದು.
ಹ್ಮ್
ಯಾಕೆಂದ್ರೆ ಆ ಒಂದ್ ಕಡೆ ಮೂಡಾ ಹಗರಣ ನೋಡಿದ್ರೆ ಸುಮಾರು ನಾಲ್ಕು ಸಾವಿರ ಕೋಟಿಗೂ ಅಧಿಕ ಅಂತ ಹೇಳಲಾಗ್ತಾ ಇರೋದು. ಒಂದ್ ಇನ್ ಕಡೆ ಆ ವಾಲ್ಮೀಕಿ ಹಗರಣವನ್ನು ಸಹ ನಾವು ಈಗ ಗಮನಿಸಬೇಕು, ನೂರ ಎಂಬತ್ತೇಳು ಕೋಟಿ ಆ ಅಂತಹ ಒಂದು ಹಗರಣ ಆಗಿರುವಂತದ್ದು. ಈ ರೀತಿಯಾಗಿ ಪದೇ ಪದೇ ಹಗರಣಗಳ ಒಂದು ಭೂತ ಕಾಂಗ್ರೆಸ್ ಸರ್ಕಾರವನ್ನ ಕಾ ಪದೇ ಪದೇ ಕಾಡ್ತಾ ಇರೋದ್ರಿಂದ ಒಂದ್ ರೀತಿಯಾಗಿ ಎಲ್ಲೋ ಆ ಸರ್ಕಾರಕ್ಕೆ ಒಂದು ರೀತಿಯಾಗಿ ಹಿನ್ನಡೆ ಹಿನ್ನಡೆ ಆಗಿದ್ಯಾ ಇದೆಲ್ಲವನ್ನು ಸಹ ನೋಡ್ತಾ ಇರುವಂತದ್ದು.
ಹ್ಮ್
ಇನ್ನ ಈ ಐದು ಗ್ಯಾರಂಟಿಗಳನ್ನ ನೀಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಒಂದು ಸಾಹಸವನ್ನೇ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಪದೇ ಪದೇ ಬೊಕ್ಕಸದಲ್ಲಿ ಖಾಲಿಯಾಗಿರುವಂತಹ ಹಣವನ್ನ ಹೊಂದಿಸ್ಲಿಕ್ಕೆ ಸಾಕಷ್ಟು ಆ ಬೆಲೆ ಏರಿಕೆಯಿಂದ ಹಿಡಿದು ಏನೇನೋ ತಂತ್ರಗಾರಿಕೆಯನ್ನು ಸಹ ರೂಪಿಸ್ತಾ ಇದ್ದಾರೆ. ಆದ್ರೆ ಅವರಿಗೆ ಪೂರಕವಾಗಿ ಮತ್ತೆ ಸಂಪೂರ್ಣವಾಗಿ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಕ್ಕೆ ಸಾಕಷ್ಟು ತೊಂದರೆನೂ ಆಗಿರೋದನ್ನ ಸಹ ನಾವು ನೋಡ್ಬೋದು. ಯಾಕೆಂದ್ರೆ ಉದಾಹರಣೆಗೆ ಆ ಪ್ರತಿ ತಿಂಗಳು ಎರಡ್ ಸಾವಿರ ಕೊಡ್ಬೇಕಾದಂತಹ ಗೃಹಲಕ್ಷ್ಮಿ ಅಮೌಂಟ್ ಏನಿತ್ತು ಅದನ್ನ ಎರಡ್ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತು ಪ್ರತಿ ತಿಂಗಳು.
ಹ್ಮ್
ಆದ್ರೆ ಅವ್ರು ಏನ್ ಮಾಡ್ತಾ ಇದಾರೆ, ಆ ಒಂದ್ ಎರಡ್ ತಿಂಗ್ಳಿಗೆ ಒಂದ್ಸಲ, ಮೂರ್ ತಿಂಗ್ಳಿಗೆ ಒಂದ್ಸಲ ಈ ತರ ಒಂದು ಡಿಲೇ ಆಗುವಂತ ಪ್ರೊಸೆಸ್ ನಡೀತಾ ಇದೆ. ಯಾಕೆಂದ್ರೆ ಇವರು ಬೇರೆ ದುಡ್ಡನ್ನ ಹೊಂದಿಸ್ಕೊಂಡು ಆ ಒಂದು ಮಾಡ್ಕೊಂಡು ಹಣವನ್ನ ಹೊಂದಾಣಿಕೆ ಮಾಡುವುದು ಸಾಕಷ್ಟು ಕಷ್ಟ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗಾಗ್ಲೇ ಸುಮಾರು ಎರಡು ವರ್ಷದ ಆಸ್ಪಾಸ್ನಲ್ಲಿದ್ದಾರೆ, ಇನ್ನೂ ಎರಡು ಎರಡೂವರೆ ವರ್ಷ ಅವರು ಅಧಿಕಾರ ನಡೆಸಬೇಕಾಗಿದೆ.
ಹ್ಮ್
ಆ ಈಗಾಗಲೇ ಖಜಾನೆ ಖಾಲಿಯಾಗಿದೆ ಅಂತ ಒಂದಿಷ್ಟು ಪ್ರತಿಪಕ್ಷಗಳು ಈಗಾಗ್ಲೇ ಬೊಬ್ಬೆ ಹೊಡಿತಾ ಇರುವಂತದ್ದು. ಈ ಎಲ್ಲಾ ಬೆಳವಣಿಗೆ ನೋಡಿದ್ರೆ ಒಂದ್ ರೀತಿ ಕಷ್ಟ ಆಗ್ತಾ ಇದೆ. ಐದು ಗ್ಯಾರಂಟಿ ಯೋಜನೆಗಳನ್ನ ಸಹ ಇವ್ರು ನೀಡ್ತಾ ಇರುವುದು, ಮತ್ತೆ ಅದನ್ನ ಅದಕ್ಕೆ ಹಣವನ್ನ ಹೊಂದಾಣಿಕೆ ಮಾಡೋದು ಸಾಕಷ್ಟು ಕಷ್ಟ ಆಗ್ತಾ ಇರೋದ್ರಿಂದ ಎಲ್ಲೋ ಈ ರೀತಿಯಾದಂತ ಹೇಳಿಕೆಗಳು ಕೊಟ್ಟಾಗ ಆ ರಾಜಕೀಯ ಬೆಳವಣಿಗೆಗಳಲ್ಲಿ ಒಂದ್ ರೀತಿಯಾಗಿ ಸಾಕ ಸಾಕಷ್ಟು ಚರ್ಚೆ ಆಗ್ತದೆ.
ಹ್ಮ್
ಯಾಕೆಂದ್ರೆ ಸರ್ಕಾರ ಪತನದ ಸೂಚನೆ ಕೊಟ್ಬಿಟ್ರ ಅನ್ನೋ ಒಂದು ವಿಚಾರ ಈಗ ನಮ್ಗೆ ಎಲ್ಲರ ತಲೆಯಲ್ಲೂ ಓಡ್ತಾ ಇರುವಂತದ್ದು.
ಹ್ಮ್ ಹೌದು
ಯಾಕೆಂದ್ರೆ ಈಗ ಸಾಲು ಸಾಲು ಹಗರಣ ಕಡೆ ಹಗರಣಗಳು ಒಂದ್ ಕಡೆ, ಮತ್ತೆ ಇನ್ನ ಏನ್ ಖಜಾನೆಯಲ್ಲಿ ಒಂದು ಒಂದು ಅಮೌಂಟ್ ಏನಿದೆ ಅದನ್ನ ಹೊಂದಾಣಿಕೆ ಮಾಡುವಂತ ವಿಚಾರದಲ್ಲೂ ಸಹ ಸಾಕಷ್ಟು ಆ ಹಿಂದೆ ಬೀಳ್ತಾ ಇರುವಂತದ್ದು. ಮತ್ತೆ ಇನ್ನ ಸ್ವತಃ ಸಿ ಎಂ ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು ರೀತಿಯಾದಂತಹ ಆರೋಪ ಬಂದು ಆ ಎಲ್ಲರಿಗೂ ತಿಳಿದಿರುವಂತದ್ದೇ. ಈ ತರ ನೋಡ್ತಾ ಇದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಪದೇ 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 ಈ ತರದೊಂದು ಆ ಕಂಟಕಗಳು ಎದುರಾಗ್ತಾ ಇರುವಂತದ್ದು. ಜೊತೆಗೆ ಇದನ್ನೆಲ್ಲವನ್ನು ಗಮನಿಸ್ತಾ ಇರುವಂತಹ ಜಿ ಪರಮೇಶ್ವರ್ ಅವರು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿರೋದ್ರಿಂದ ಒಂದು ರೀತಿಯಾಗಿ ರಾಜಕೀಯದಲ್ಲಿ ಒಂದು ರೀತಿಯ ಸಂಚಲನ ಸೃಷ್ಟಿಯಾಗಿರುವಂತದ್ದು. What ever ಅವ್ರು ಅವ್ರು ಹೇಳ್ತಾ ಇರುವಂತದ್ದು ನೋಡಿದ್ರೆ ಕಾಂಗ್ರೆಸ್ ಕಚೇರಿ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ಆದರೆ ಅವರು ಒಟ್ಟಾರೆ ಹೇಳಿದ್ದಂತ ಹೇಳಿಕೆ ಏನಿದೆ, ಆ ಯಾವಾಗ ಏನಾಗ್ತದೆ ರಾಜಕೀಯ ಬೆಳವಣಿಗೆಗಳು ನೋಡಿದ್ರೆ ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ ಅನ್ನೋ ಒಂದು ಹೇಳಿಕೆ ಈಗಾಗ್ಲೇ ಸಾಕಷ್ಟು ಸಂಚಲನ ಮೂಡಿಸ್ತಾ ಇರುವಂತದ್ದು. ಮತ್ತೆ ಮುಂದುವರೆದು ಮಾತನಾಡ್ತಾರೆ, ಆ ಸಿದ್ದರಾಮಯ್ಯ ಅವ್ರನ್ನ ಇವ ಏನು ಮಾಡ್ಲಿಕ್ಕಾಗಲ್ಲ, ಅವ್ರನ್ನ ಅವರು ಈ ಪ್ರಕರಣಗಳಿಂದ ಸಾಕಷ್ಟು ಗಟ್ಟಿ ಆಗ್ತಾ ಇದ್ದಾರೆ ಅಂತ ಒಂದು ಹೇಳಿಕೆಯನ್ನು ಸಹ ಅಲ್ಲಿ ಕೊಡ್ತಾರೆ.
ಹ್ಮ್ ಹ್ಮ್
ಬಟ್ ಅದಕ್ಕೂ ಮುನ್ನ ಕೊಟ್ಟಂತ ಹೇಳಿಕೆ ಏನಿದೆ ಅದು ಈಗ ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿಸಿ ಆ ವಿರೋಧ ಪಕ್ಷದವ್ರಿಗೂ ಒಂದು ರೀತಿಯಾಗಿ ಆಹಾರ ಆಗುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಆ ವಿರೋಧ ಪಕ್ಷದವರು ಧರಣಿಯನ್ನು ಸಹ ನಡೆಸ್ತಾ ಇರುವಂತದ್ದು, ಮತ್ತೆ ಮುಡಾ ಪರವನ್ನೇ ಸಾರಿ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಜಿ ಪರಮೇಶ್ವರ್ ಕೊಟ್ಟಂತ ಹೇಳಿಕೆ ಒಂದು ರೀತಿಯಾಗಿ ಇಲ್ಲಿ ಆ ಬೇರೆ ರೀತಿಯಾದಂತಹ ಆಯಾಮವನ್ನು ಪಡೆದುಕೊಂಡು ಚರ್ಚೆಗೆ ಗ್ರಾಸ ಆಗ್ತಾ ಇರೋದು.
ಹ್ಮ್
ಒಟ್ಟಲ್ಲಿ ಯಾವ ಇದಕ್ಕೆ ಅವರೇ ಸ್ವತಃ ಸ್ಪಷ್ಟನೆಯನ್ನು ಕೊಟ್ಟು ಯಾವ ರೀತಿಯಾಗಿ ಸಮರ್ಥಿಸ್ಕೊಳ್ತಾರೆ ಅದನ್ನು ಸಹ ನಾವು ನೋಡ್ಬೇಕಾಗುತ್ತೆ. ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸರ್ಕಾರ ಪತನದ ಸೂಚನೆಯನ್ನ ಗೃಹ ಸಚಿವ ಜಿ ಪರಮೇಶ್ವರ್ ನೀಡಿದ್ರ ಎಂಬುದಾಗಿ ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಸಿಎಂ ತವರಲ್ಲಿ ಗೃಹ ಸಚಿವರಿಂದ ಒಂದು ಸ್ಫೋಟಕ ಹೇಳಿಕೆಯನ್ನ ನೀಡಲಾಗಿರುವಂತದ್ದು. ಆದಷ್ಟು ಬೇಗ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡಿದ್ರೆ ಏನೂ ಹೇಳಲಿಕ್ಕೆ ಆಗಲ್ಲ, ಬೇಗ ನಮ್ಮ ಸರ್ಕಾರ ಇರುವಾಗ್ಲೇ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಿ ಎಂಬುದಾಗಿ ಏನು ಕಾಂಗ್ರೆಸ್ ಕಚೇರಿಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ನೀಡಿರುವಂತದ್ದು. ಸದ್ಯ ಈ ಒಂದು ಹೇಳಿಕೆ ರಾಜ್ಯದ ರಾಜಕೀಯದಲ್ಲಿ ಒಂದು ರೀತಿ.
ಕುತೂಹಲವನ್ನ ಸೃಷ್ಟಿ ಮಾಡಿರುವಂತದ್ದು. ಯಾ ಯಾವ ಕಾರಣಕ್ಕೆ ಈ ರೀತಿ ಹೇಳಿರ್ಬೋದು ಅಂದ್ರೆ, ನಿಜವಾಗ್ಲೂ ಸರ್ಕಾರ ಬೀಳುವ ಸಾಧ್ಯತೆಗಳಿದೆಯಾ? ಇದರ ಮುನ್ಸೂಚನೆ ಏನಾದ್ರೂ ಈಗಾಗ್ಲೇ ಈಗಾಗ ಏನೋ ಜಿ ಪರಮೇಶ್ವರ್ ಅವರು ಪರಮೇಶ್ವರ್ ಅವರು ನೀಡಿದ್ರ ಎಂಬ ಹಲವಾರು ಪ್ರಶ್ನೆಗಳಿಗೆ ಈ ಒಂದು ಹೇಳಿಕೆ ಈಗ ಗ್ರಾಸವಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಅವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಸಿಎಂ ತವರಲ್ಲಿ ಮೈಸೂರಿನಲ್ಲಿ ಗೃಹ ಸಚಿವರಿಂದ ಒಂದು ಸ್ಫೋಟಕ ಹೇಳಿಕೆಯನ್ನ ನೀಡಲಾಗಿರುವಂತದ್ದು. ಆದಷ್ಟು ಬೇಗ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಿಬಿಡಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಎಂಬುದಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿರುವಂತದ್ದು. ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡೋದಾದ್ರೆ ಏನೂ ಹೇಳಲಿಕ್ಕೆ ಸಾಧ್ಯವಿಲ್ಲ, ಬೇಗ ನಮ್ಮ ಸರ್ಕಾರ ಇರುವಾಗಲೇ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಎಂಬುದಾಗಿ ಪರಂ ಹೇಳಿರುವಂತದ್ದು. ಮೈಸೂರಿನ ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ಸ್ಥಳವನ್ನ ಪಡೆಯಲು ಸಾಕಷ್ಟು ಹೋರಾಟವನ್ನ ಮಾಡಿದ್ದೇನೆ. ಚಂದ್ರಪ್ರಭಾ ಅರಸು ಅವರ ಜೊತೆ ಸಾಕಷ್ಟು ಬಾರಿ ಮೀಟಿಂಗ್ ಕೂಡ ಮಾಡಿದ್ದೇನೆ. ಈಗ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಗ್ರೆಸ್ ಕಚೇರಿಯನ್ನ ಕಟ್ಟಲು ಸಿಎಂ ಹೊರಟಿದ್ದಾರೆ. ಆದಷ್ಟು ಬೇಗ ಕಟ್ಟಿಬಿಡಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಎಂಬುದಾಗಿ ಜಿ ಪರಮೇಶ್ವರ್ ಅವರು ಹೇಳಿರುವಂತದ್ದು. ಇವತ್ತಿನ ರಾಜಕೀಯ ಬೆಳವಣಿಗೆಯನ್ನ ನೋಡೋದಾದ್ರೆ ಏನೂ ಹೇಳಲಿಕ್ಕೆ ಸಾಧ್ಯವಿಲ್ಲ. ಬೇಗ ನಮ್ಮ ಸರ್ಕಾರ ಈಗ ಇರೋದ್ರಿಂದ ಈಗ ಸರ್ಕಾರ ಇರುವಾಗ್ಲೇ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಎಂಬುದಾಗಿ ಅಚ್ಚರಿಯ ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಇದಾದ ಬಳಿಕ ಸಿದ್ದರಾಮಯ್ಯ ಅವರ ಮೇಲೆ ಇನ್ನಷ್ಟು ಆಪಾದನೆ ಮಾಡಿದ್ರು. ಅವರ ಮೇಲೆ ಏನೂ ಮಾಡ್ಲಿಕ್ಕೆ ಆಗಲ್ಲ, ಅವರು ಇನ್ನಷ್ಟು ಗಟ್ಟಿಯಾಗ್ತಾ ಇದ್ದಾರೆ ಎಂಬುದಾಗಿ ಕೂಡ ಜಿ ಪರಮೇಶ್ವರ್ ಅವರು ಹೇಳಿರುವಂತದ್ದು. ಒಂದು ರೀತಿಯಲ್ಲಿ ಸರ್ಕಾರ ಬೀಳುವ ಸ್ಥಿತಿಯಲ್ಲಿದೆ, ಆ ಅದಕ್ಕಿಂತ ಮುಂಚೆ ನಮ್ಮ ಕಚೇರಿಯನ್ನ ಕಟ್ಟೋಣ ಅಂತ ಹೇಳಿರುವಂತದ್ದು. ಇನ್ನೊಂದು ರೀತಿಯಲ್ಲಿ ಇನ್ನೊಂದು ಆ ಸ್ವಲ್ಪ ಹೊತ್ತಿನ ಬಳಿಕ ಈ ರೀತಿ ಕೂಡ ಏನು ಸಿದ್ದರಾಮಯ್ಯ ಅವರನ್ನ ಯಾರೂ ಬೀಳಿಸ್ಲಿಕ್ಕೆ ಆಗಲ್ಲ, ಈ ಒಂದು ಏನ್ ಆಪಾದನೆಗಳು ಬರ್ತಾ ಇದೆ, ಈ ಒಂದು ಆಪಾದನೆಗಳಿಂದ ಇನ್ನೂ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಇನ್ನೂ ಗಟ್ಟಿ ಆಗ್ತಾ ಇದ್ದಾರೆ ಎಂಬುದಾಗಿ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು.
ನಗರ.
ನಾನು ಕಳೆದ ಬಾರಿ ಸ್ವಲ್ಪ ಕೋಪ ಮಾಡ್ಕೊಂಡು ಹೇಳಿದೆ ಸಿದ್ದರಾಮಯ್ಯನವರು, ಯಾವ ಸೀಮೆಯ ಚೀಫ್ ಮಿನಿಸ್ಟರ್ ಸರ್ ನೀವು? ಕಾಂಗ್ರೆಸ್ ಪಕ್ಷದ ಚೀಫ್ ಮಿನಿಸ್ಟರ್ ನೀವು. ನೀವು ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಮೈಸೂರಿನಲ್ಲಿ ಕಟ್ಟಿಸ್ಲೇಬೇಕು. ಅದು ಕೂಡ ಮೈಸೂರಿನ ಆರ್ಕಿಟೆಕ್ಚರ್ ಏನಿದೆ ಆ ಸಂಪ್ರದಾಯವಾದಂತ ಆರ್ಕಿಟೆಕ್ಚರ್ ನಲ್ಲಿ ನೀವು ಕಟ್ಟಬೇಕು ಕಾಂಗ್ರೆಸ್ ಪಕ್ಷ. ಸುಮ್ಮನೆ ಮುಖ್ಯಮಂತ್ರಿ ಆಗ್ಬಿಟ್ರೆ ಅದು ಸರಿ ಹೋಗೋದಿಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳಿದ್ರು. ಅವರಿಗೆ ಸ್ವಲ್ಪ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಈ ಎರಡನೇ ಬಾರಿ ಆದಾಗ ಸ್ವಲ್ಪ ತಲೆ ಹೋಗ ಒಳಗಡೆ ಹೋಗಿದೆ, ತಲೆ ಒಳಗಡೆ ಹೋಗಿದೆ. ಇಲ್ಲಿ ಕಾಂಗ್ರೆಸ್ ಕಟ್ಟಡವನ್ನ ಕಟ್ಟಬೇಕು ಅಂತ ಹೇಳಿ ಅವ್ರ ಮನ್ಸು ಬಂದಿದೆ. ಹದಿನೈದು ಕೋಟಿ ರೂಪಾಯಿಗೆ ಕಾಂಗ್ರೆಸ್ ಪಕ್ಷದ ಕಟ್ಟಡ ನೀವು ಮಾಡ್ಬೇಕು ಅಂತ ಹೊರಟಿದ್ದೀರಲ್ಲ, ಇದಕ್ಕೂ ನಿಮಗೆ ಅಭಿನಂದನೆಯನ್ನ ಹೇಳ್ತೇನೆ. ಆದಷ್ಟು ಶೀಘ್ರವಾಗಿ ಫೌಂಡೇಶನ್ ಹಾಕ್ಬಿಡಿ. ಯಾಕೆಂದ್ರೆ ಈಗ ಹೇಳಕ್ಕಾಗೋದಿಲ್ಲ ಹೆಂಗೆ ಹೆಂಗೆ ಏನೇನು ರಾಜಕೀಯದ ಪರಿಸ್ಥಿತಿಗಳು ಆಗ್ತವೆ ಅಂತ ಗೊತ್ತಿಲ್ಲ. ಆದ್ರಿಂದ ನೀವು ಆ ಖಂಡಿತವಾಗಿ ಆದಷ್ಟು ಶೀಘ್ರವಾಗಿ ಈ ಕಟ್ಟಡದ ಶಂಕುಸ್ಥಾಪನೆ ಮಾಡಿ ಆದಷ್ಟು ಬೇಗ ನಮ್ಮ ಸರ್ಕಾರ ಇರುವಾಗ ಮುಗಿಸ್ಬಿಟ್ರೆ ಬಹಳ ಚೆನ್ನಾಗಿರುತ್ತೆ ಅಂತೇಳಿ ಇಬ್ರು ಅಧ್ಯಕ್ಷರಿಗೆ ನಾನು ಹೇಳೋದಕ್ಕೆ ಬಯಸಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಪ್ರಾರಂಭ ಮಾಡಬೇಕು ಅಂತೇಳಿ.
ವಂದೇ ಮಾತರಂ ಗೀತೆಯೊಂದಿಗೆ ಎದ್ದಿದ್ದೋಗೆ ಪ್ರಾರಂಭವಾಗಲಿದೆ.